ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇಂದಿನ ವಿಚಾರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾಗಾಲೋಟದಿಂದ ಓಡುತ್ತಿದ್ದಂತಹ ಚಿನ್ನದ ಬೆಲೆಗೆ ಕೊಂಚ ಬ್ರೇಕ್ ಬಿದ್ದಿದೆ ಅಂತಾನೆ ಹೇಳ್ಬೋದು. ಕಳೆದ 4-5 ದಿನಗಳಿಂದ ಚಿನ್ನದ ಬೆಲೆ ಸತತವಾಗಿ ಕಡಿಮೆ ಆಗ್ತಾನೆ ಇದೆ. ಚಿನ್ನದ ಬೆಲೆ ಏರಿಕೆಯಿಂದಾಗಿ ಮಾರುಕಟ್ಟೆಯಲ್ಲಿ ಭಾರಿ ಗ್ರಾಹಕರ ಸಂಖ್ಯೆನೇ ಇಳಿಕೆಯಾಗಿತ್ತು ಅಂತ ಹೇಳ್ಬೋದು ಚಿನ್ನದ ಅಂಗಡಿಗಳಲ್ಲಿ. ಆದರೆ ಕಳೆದೆರಡು ದಿನಗಳಿಂದ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದ್ದು ಸದ್ಯ ಗ್ರಾಹಕರಲ್ಲಿ ಸಂತೋಷ ಮನೆ ಮಾಡಿದೆ. ಈ ದೀಪಾವಳಿ ಹಬ್ಬದ ಪ್ರಯುಕ್ತ ಚಿನ್ನದ ಬೆಲೆ ಈ ರೀತಿಯಾಗಿ ಇಳಿಕೆ ಆಗ್ತಿರೋದು ಸದ್ಯ ಗ್ರಾಹಕರಲ್ಲಿ ತುಂಬಾ ಸಂತೋಷ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಬೆಲೆ ಇಳಿಕೆಗೆ ಡಾಲರ್ ಮಾರುಕಟ್ಟೆ ಏರಿಳಿತ, ಜಾಗತಿಕವಾಗಿ ವ್ಯಾಪಾರ ವಹಿವಾಟುಗಳಲ್ಲಾದಂತಹ ಬದಲಾವಣೆ ಸೇರಿದಂತೆ ಹಲವಾರು ಪ್ರಮುಖ ಕಾರಣಗಳಿದೆ. ಸೊ ಯಾವುದೆಲ್ಲ ಕಾರಣಗಳಿಂದಾಗಿ ಚಿನ್ನದ ಬೆಲೆ ಇಳಿಕೆ ಆಗ್ತಾ ಇದೆ, ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆಯಾಗುತ್ತಾ ಅಥವಾ ಚಿನ್ನದ ಖರೀದಿಗೆ ಇದು ಸರಿಯಾದ ಸಮಯ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ Endina Vichara ಚಾನಲ್ನ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಇದರಿಂದಾಗಿ ಯಾವುದೇ ಪ್ರಮುಖ ಮಾಹಿತಿಗಳಿದ್ರೂ ಕೂಡ ನಿಮಗೆ ರೀಚ್ ಆಗುತ್ತೆ. ಚಿನ್ನದ ಮೇಲಿನ ಹೂಡಿಕೆ ಹೆಚ್ಚಿನವರು ಸೇಫ್ ಮತ್ತು ಲಾಭದ ಹೂಡಿಕೆ ಅಂತ ಹೇಳ್ತಾರೆ. ಇನ್ನು ಜಾಗತಿಕವಾಗಿ ಬೇರೆ ಬೇರೆ ದೇಶಗಳಲ್ಲಿ ಚಿನ್ನವನ್ನು ಒಂದು ಹೂಡಿಕೆಯ ರೀತಿಯಲ್ಲಿ ಇನ್ವೆಸ್ಟ್ ಮಾಡೋದು ಜಾಸ್ತಿ ಆದರೆ, ಭಾರತದಲ್ಲಂತೂ ಚಿನ್ನವನ್ನು ಮದುವೆ ಹಬ್ಬಗಳ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಬಳಸೋದೇ ತುಂಬ ಜಾಸ್ತಿ. ಇತ್ತೀಚಿನ ಬೆಲೆ ಏರಿಕೆಯಿಂದಾಗಿ ಬಡ ಹಾಗೂ ಮಧ್ಯಮ ವರ್ಗಕ್ಕೆ ತುಂಬ ಎಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ತುಂಬ ದುಡ್ಡಿರುವಂತಹ ಶ್ರೀಮಂತರು ಒಂದು ಕಡೆ ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ಚಿನ್ನನ ಕೊಂಡಿಡ್ತಾ ಇದ್ರೆ, ಈ ಕಡೆ ಬಡ ಹಾಗೂ ಮಧ್ಯಮ ವರ್ಗದವರು ತಮ್ಮ ಮದುವೆಗಳಿಗಾಗಿ, ಮಕ್ಕಳ ಮದುವೆಗಳಿಗಾಗಿ ಚಿನ್ನವನ್ನು ಖರೀದಿ ಮಾಡಲು ತುಂಬ ಕಂಗಾಲಾಗಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೆಲೆ ಏರಿಕೆ ತುಂಬ ಜಾಸ್ತಿ ಆಗಿರೋದ್ರಿಂದ ಹೆಚ್ಚಿನವರು ಚಿನ್ನದ ಅಂಗಡಿಯನ್ನು ನೋಡದೆಯೇ ಎಷ್ಟೋ ತಿಂಗಳಾಗಿದೆ ಎಂದೇ ಹೇಳಬಹುದು. ಆದರೆ ಇದೀಗ ದಿಢೀರ್ ಇಳಿಕೆ ಕಂಡಿದ್ದು ಎಲ್ಲರಿಗೂ ಕೂಡ ಆಶ್ಚರ್ಯವನ್ನುಂಟು ಮಾಡಿದೆ. ಆದರೆ ಈ ರೀತಿಯಾಗಿ ಚಿನ್ನದ ಬೆಲೆ ಏರಿಳಿತ ಆಗ್ತಿರೋದಕ್ಕೆ ಏನೇನು ಪ್ರಮುಖ ಕಾರಣಗಳು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಗೋಲ್ಡ್ ಸಿಲ್ವರ್ ಸೆಂಟ್ರಲ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಬ್ರಿಯಾನ್ ಲ್ಯಾನ್ ಅವರ ಪ್ರಕಾರ ಜಾಗತಿಕ ಮಾರುಕಟ್ಟೆಯಲ್ಲಿ ಒತ್ತಡ ಹೆಚ್ಚಾದಾಗ ಚಿನ್ನದ ಬೆಲೆ ಏರಿಕೆ ಆಗುತ್ತೆ. ಯಾಕೆಂದರೆ ಯಾವುದೇ ಇನ್ವೆಸ್ಟರ್ಸ್ ಆಗಿದ್ರೂ ಕೂಡ ಸ್ಟಾಕ್ ಮಾರ್ಕೆಟಲ್ಲಿ ಏನಾದರೂ ವೇರಿಯೇಷನ್ಸ್ ಇದ್ದಾಗ ಅಲ್ಲಿ ಲಾಸ್ ಆಗುವಂತಹ ಚಾನ್ಸಸ್ ಇರುತ್ತೆ, ಭಾರಿ ಪ್ರಮಾಣದಲ್ಲಿ ಲಾಸ್ ಅಥವಾ ಲಾಭ ಆಗುವಂತಹ ಚಾನ್ಸಸ್ ಇರುತ್ತೆ. ಬಟ್ ಚಿನ್ನದ ಹೂಡಿಕೆಯಲ್ಲಿ ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾರೆ ಅಂತ ಅಂದರೆ, ಇದನ್ನು ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ಕನ್ಸಿಡರ್ ಮಾಡ್ತಾರೆ. ನಾವೆಲ್ಲರೂ ನೋಡಿರೋ ರೀತಿಯಲ್ಲಿ ಚಿನ್ನದ ಬೆಲೆ ಯಾವಾಗಲೂ ಕೂಡ ತುಂಬ ಕುಸಿತ ಕಂಡಿರೋದು ತುಂಬಾನೇ ಕಮ್ಮಿ. ಬಟ್ ಯಾವಾಗಲೂ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಇಯರ್ ಬೈ ಇಯರ್ ಚಿನ್ನದ ಬೆಲೆ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ಯಾವತ್ತೂ ಲಾಸ್ ಅನ್ನೋದೇ ಇರೋಲ್ಲ ಚಿನ್ನನ ಪರ್ಚೇಸ್ ಮಾಡಿದವ್ರಿಗೆ. ಹಾಗಾಗಿ ಇದನ್ನು ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ಎಲ್ಲ ರಾಷ್ಟ್ರಗಳು ಚಿನ್ನ ಖರೀದಿಗೆ ಮುಗಿಬಿದ್ದಿದೆ. ಮತ್ತು ಅವೈಲಬಿಲಿಟಿ ಕೂಡ ತುಂಬ ಕಮ್ಮಿ ಆಗಿದೆ ಚಿನ್ನದ್ದು. ಎಷ್ಟೇ ಮೈನಿಂಗ್ ಮಾಡಿದ್ರು ಕೂಡ ತುಂಬ ಚಿನ್ನ ಸಿಗ್ತಾ ಇಲ್ಲ. ಹಾಗಾಗಿ ಪ್ರತಿದಿನ 200ರಿಂದ 300 ರೂಪಾಯಿ ಏರಿಕೆ ಕಾಣ್ತಾನೆ ಇತ್ತು ನಾವು ಕಳೆದ ಈ 5-6 ತಿಂಗಳುಗಳಿಂದ ನೋಡಿರೋ ರೀತಿಯಲ್ಲಿ. ಸೊ ಈ ಒಂದು ಇಯರಲ್ಲೇ ಆಲ್ಮೋಸ್ಟ್ 60% ಪ್ರಾಫಿಟ್ ಮಾಡ್ಕೊಂಡಿದ್ದಾರೆ ಇನ್ವೆಸ್ಟರ್ಸ್ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಈ ಚಿನ್ನ ಖರೀದಿಯಲ್ಲಿ ವಿಶ್ವಕ್ಕೆ ಎರಡನೇ ಸ್ಥಾನದಲ್ಲಿರುವಂತಹ ಅತಿ ದೊಡ್ಡ ರಾಷ್ಟ್ರ ಅಂತ ಅಂದರೆ ಅದು Bharat. So Bharat second most gold purchase ಮಾಡುವಂಥ ಕಂಟ್ರಿಯಾಗಿ ಗುರುತಿಸ್ಕೊಂಡಿದೆ. ಸೊ ಈ ಚಿನ್ನ ಹೈಯೆಸ್ಟ್ ರೇಟ್ ರೀಚ್ ಆಗಿದ್ದು ಈ ಮಂತಲ್ಲಿ ಅಂತಂದರೆ ಅಕ್ಟೋಬರ್ 17 24 ಕ್ಯಾರೆಟ್ ಗೋಲ್ಡ್ಗೆ 13,277 ರೂಪಾಯಿ ಆದರೆ 22 ಕ್ಯಾರೆಟ್ ಗೋಲ್ಡ್ಗೆ ಅಂದರೆ ಆಭರಣ ಚಿನ್ನಕ್ಕೆ 12,170 ರೂಪಾಯಿ ರೀಚ್ ಆಗಿತ್ತು. ಅದು ಮ್ಯಾಕ್ಸಿಮಮ್ ಇದುವರೆಗೂ ರೀಚ್ ಆಗಿರುವಂತಹ ಬೆಲೆ. ಸೊ ಇವತ್ತಿಗೆ ಕನ್ಸಿಡರ್ ಮಾಡಿದ್ರೆ, ಅಕ್ಟೋಬರ್ 23ಕ್ಕೆ ಕನ್ಸಿಡರ್ ಮಾಡಿದ್ರೆ 24 ಕ್ಯಾರೆಟ್ ಗೋಲ್ಡ್ನ ಬೆಲೆ 12,508 ರೂಪಾಯಿ ಇದೆ. ಹಾಗೆ 22 ಕ್ಯಾರೆಟ್ ಗೋಲ್ಡ್ನ ಬೆಲೆ 11,465 ರೂಪಾಯಿ ಇದೆ. 10 ಗ್ರಾಮ್ ಗೋಲ್ಡ್ನ ಕನ್ಸಿಡರ್ ಮಾಡಿದ್ರೆ ಸೊ ಈ ಒಂದು ವೀಕಲ್ಲಿ 10 ಗ್ರಾಮ್ ಗೋಲ್ಡ್ಗೆ 7,000 ರೂಪಾಯಿಯಷ್ಟು ಇಳಿಕೆಯಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ಮಾರುಕಟ್ಟೆಯಲ್ಲಿ ಕಳೆದ 2 ದಿನಗಳಿಂದ ಏರುಪೇರಾಗಿರೋದ್ರಿಂದ ಸ್ವಲ್ಪ ಚಿನ್ನದ ಬೆಲೆ ಕಡಿಮೆಯಾಗಿದೆ. ಹಾಗೆ ಡಾಲರ್ ಯಾವಾಗ ಯಾವಾಗ ಸ್ಟ್ರಾಂಗ್ ಆಗುತ್ತೋ, ಅಂದರೆ ಬೇರೆ ದೇಶಗಳ ಕರೆನ್ಸಿಯ ವಿರುದ್ಧ ಡಾಲರ್ ಬೆಲೆ ಯಾವಾಗ ಹೆಚ್ಚಾಗುತ್ತೋ ಆಗ ಈ ರೀತಿ ಆಗುವಂತಹ ಚಾನ್ಸಸ್ ಇರುತ್ತೆ, ಚಿನ್ನದ ಬೆಲೆ ತುಂಬ ಏರಿಕೆ ಆಗುತ್ತೆ. ಸೊ ಡಾಲರ್ ಸೂಚ್ಯಾಂಕ ಪ್ರಮುಖ ಕರೆನ್ಸಿಗಳ ವಿರುದ್ಧ 0.2% ಅಷ್ಟು ಏರಿಕೆ ಕಂಡಿದೆ. ಆದ್ದರಿಂದ ಈ ಡಾಲರ್ ಬೆಲೆ ಹೆಚ್ಚಾದಾಗ ಡಾಲರ್ ಬಿಟ್ಟು ಇತರ ಕರೆನ್ಸಿಗಳನ್ನು ಬಳಸುವ ದೇಶಗಳಿಗೆ, ಲೈಕ್ ಭಾರತದಲ್ಲಿ ರೂಪಾಯಿ ಹೇಗೆ ಬಳಸ್ತೀವೋ ಆ ರೀತಿಯಾಗಿ ಬೇರೆ ದೇಶಗಳು ಡಾಲರ್ ಬಿಟ್ಟು ಯಾವುದು ಚಿನ್ನ ಬಳಸುತ್ತೋ ಆ ದೇಶಗಳಲ್ಲಿ ಡಾಲರ್ ಬೆಲೆ ಹೆಚ್ಚಾದಾಗ ಚಿನ್ನದ ಬೆಲೆ ಹೆಚ್ಚಾಗುತ್ತೆ. ಯಾಕೆಂದರೆ ಚಿನ್ನನ ಜಾಗತಿಕವಾಗಿ ಡಾಲರ್ ಮೂಲಕ ವ್ಯಾಪಾರ ಮಾಡಲಾಗುತ್ತೆ. ಹಾಗೆ ಪ್ರಮುಖ ರಾಷ್ಟ್ರೀಯ ಬ್ಯಾಂಕ್ಗಳಾದಂತಹ ಚೈನಾ ಬ್ಯಾಂಕ್ಗಳಾಗಿರ್ಬೋದು, ರಾಷ್ಟ್ರೀಯ ಬ್ಯಾಂಕ್ಗಳು, ಆ ದೇಶದ ರಾಷ್ಟ್ರೀಯ ಬ್ಯಾಂಕ್ಗಳು ಚಿನ್ನದ ಖರೀದಿಗೆ ಮುಗಿಬಿದ್ದಿದೆ. ಸೊ ಅದು ಒಂದು ಸೇಫ್ ಇನ್ವೆಸ್ಟ್ಮೆಂಟ್ ಅನ್ನೋ ರೀತಿಯಲ್ಲಿ ಆ ದೇಶದ ಭವಿಷ್ಯದ ಭದ್ರತೆಗಾಗಿ ಚಿನ್ನ ಖರೀದಿಗೆ ಮುಗಿಬಿದ್ದಿರೋದ್ರಿಂದ ಕೂಡ ಚಿನ್ನದ ಬೆಲೆ ಈ ರೀತಿಯಾಗಿ ಏರಿಕೆ ಆಗ್ತಾ ಇದೆ. ಬಟ್ ಈ ಕೊಂಚ ಇಳಿಕೆ ಕಂಡಿರೋದು ಇದು ಪರ್ಮನೆಂಟ್ ಅಂತ ಅಂತೂ ಹೇಳೋದಕ್ಕೆ ಆಗೋದಿಲ್ಲ. ಈ ವರ್ಷ ಈ ರೀತಿಯಾಗಿ ಚಿನ್ನದ ಬೆಲೆ ನಾಗಾಲೋಟದಲ್ಲಿ ಏರೋದಕ್ಕೆ ಕಾರಣ ಒಂದು ಮೇಜರ್ ರೀಸನ್ ಏನು ಅಂತ ಅಂದರೆ ಪೊಲಿಟಿಕಲ್ ಕಾನ್ಫ್ಲಿಕ್ಟ್ಸ್, ಬೇರೆ ಬೇರೆ ದೇಶಗಳ ನಡುವಿನ ರಾಜಕೀಯ ಉದ್ವಿಗ್ನತೆಗಳು, ಹಾಗೆ ಕೇಂದ್ರ ಬ್ಯಾಂಕುಗಳು ಚಿನ್ನದ ಮೇಲೆ ಹೂಡಿಕೆ ಮಾಡ್ತಿರೋದು, ಹಾಗೆ ಅಮೆರಿಕ ಮತ್ತು ಚೀನಾದ ನಡುವಿನ ವ್ಯಾಪಾರ ಬಿಕ್ಕಟ್ಟು. ಸದ್ಯ ಶಾಂತಿ ಸ್ಥಿತಿಯನ್ನು ಕಾಯ್ದುಕೊಂಡಿದೆ ಚೀನಾ ಮತ್ತು ಅಮೆರಿಕ. ಸೊ ಈಗಾಗಲೇ ಚೀನಾ ಅಧ್ಯಕ್ಷರಾದಂತಹ ಜಿನ್ಪಿಂಗ್ ಮತ್ತು ಅಮೆರಿಕ ಅಧ್ಯಕ್ಷರಾದಂತಹ ಟ್ರಂಪ್ ಅವರನ್ನ ಭೇಟಿ ಮಾಡಿ ಅದರ ಮಾತುಕತೆ ನಡೆದಿದೆ. ಅಲ್ಲದೆ ರಷ್ಯಾ ಉಕ್ರೇನ್ ವಾರ್ ಅದು ಕೂಡ ಒಂದು ಮೇಜರ್ ರೀಸನ್. ಸೊ ಈಗ ಅದೆರಡರ ನಡುವಿನ ಶಾಂತಿ ಒಪ್ಪಂದದ ಕೂಡ ಚರ್ಚೆ ನಡೀತಾ ಇದೆ. ಇನ್ನು ಚಿನ್ನದ ಆಭರಣ ಖರೀದಿಗೆ ವೆಯ್ಟ್ ಮಾಡ್ತಾ ಇದ್ದವ್ರಿಗೆ ಇದಂತೂ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಇನ್ನೂ ಯಾವ ರೀತಿಯಾಗಿ ಏರಿಕೆ ಆಗುತ್ತೆ ಅದನ್ನಂತೂ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅಮೆರಿಕದಲ್ಲಿ ಮಾರುಕಟ್ಟೆ ಅದ್ರ ಮೇಲೆ ಡಿಸೈಡ್ ಆಗಿರುತ್ತೆ ಯಾವ ರೀತಿಯಾಗಿ ಏರಿಕೆ ಆಗುತ್ತಾ ಇಳಿಕೆ ಆಗುತ್ತಾ ಅನ್ನೋದು. ಸೊ ಇನ್ನೂ ಅಂತೂ ಚಿನ್ನಕ್ಕೆ ಪೈಪೋಟಿ ಕೊಡೋ ರೀತಿಯಲ್ಲಿ ಏರಿಕೆ ಆಗಿದ್ದಂತಹ ಆಲ್ಮೋಸ್ಟ್ ಡಬಲ್ ಆಗಿತ್ತು ಬೆಳ್ಳಿಯ ಬೆಲೆ. ಇದು ಕೂಡ ಇಳಿಮುಖವನ್ನ ಕಂಡಿದೆ. ಬೆಳ್ಳಿ ಬೆಲೆ ಅಂತೂ ಪ್ರಚಂಡವಾಗಿ ಏರುತ್ತಾ ಇತ್ತು, ಅದೇ ರೀತಿಯಲ್ಲಿ ಕುಸಿತವನ್ನ ಕಾಣ್ತಾ ಇದೆ. ಇಂದಿನ ಬೆಳ್ಳಿಯ ಬೆಲೆ ನೋಡೋದಾದ್ರೆ 100 ಗ್ರಾಮ್ಗೆ 15,900 ರೂಪಾಯಿ ಇದೆ. ಸೊ ಆಲ್ಮೋಸ್ಟ್ 200 ರುಪೀಸ್ ರೀಚ್ ಆಗಿತ್ತು ಪರ್ ಗ್ರಾಮ್ ಬೆಳ್ಳಿ. ಇವತ್ತು 159 ರೂಪಾಯಿಯಲ್ಲಿದೆ. ನೀವೇನಾದರೂ ಆಭರಣ ಖರೀದಿ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಇದು ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಯಾವಾಗ ಏರಿಕೆ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಆಲ್ಮೋಸ್ಟ್ ಚಿನ್ನದ ಬೆಲೆ ಯಾವಾಗಾದರೂ ಇಳಿಕೆ ಕಂಡಿದ್ರೆ ಅದು 10 to 15% ಮಾತ್ರ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you all.